ವೀಕ್ಷಕರೇ, ಬನ್ನಿ ಈ ವರ್ಷದ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರುತ್ತೆ, ಹನ್ನೆರಡು ರಾಶಿಗಳವರೆಗೆ ಯಾವ ಯಾವ ಫಲ ದೊರೆಯುತ್ತೆ ಅನ್ನೋದನ್ನ ನಾವು ನೋಡ್ತಾ ಬರೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವಂತವ್ರಿಗೆ ಈ ವರ್ಷದಲ್ಲಿ ಗುರುವಿನ ಲಾಭಾಂಶ ಹೆಚ್ಚಾಗಿ ಕಂಡು ಬರೋದ್ರಿಂದ ಭೂಮಿ ಲಾಭ ಆಗಬಹುದು. ಆರೋಗ್ಯ ವಿಚಾರದಲ್ಲಿ ತೊಂದರೆ ಒಳಪಟ್ಟವರಿಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗೆ ಮೇಷರಾಶಿಯಲ್ಲಿ ಅಂತವ್ರಿಗೆ ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ತಾನೇ ಹೆಚ್ಚು ಅನ್ನೋ ರೀತಿಯಲ್ಲಿ ಆ ಮಾತುಕತೆಗಳನ್ನ ಆಡಿ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವಿವರಗಳು ಕಂಡು ಬರುವಂತ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಆದ್ರಿಂದ ಅವರು ಗುರುವಿನ ಆ ಪೂಜೆಯನ್ನ ಮಾಡೋದ್ರಿಂದ ಅಥವಾ ಗುರುವಿನ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ, ವೀಕ್ಷಕರೇ, ಬಹಳ ಪ್ರಮುಖವಾಗಿ ನಾನು ಈ ಪೂಜೆ ಅಂತ ಹೇಳೋದು ಏನೋ ಲಕ್ಷ ಲಕ್ಷ ಖರ್ಚು ಮಾಡಿ ಪೂಜೆ ಮಾಡೋದಂಥದ್ದಲ್ಲ. ಬಹಳ ಮುಖ್ಯವಾಗಿ ನಾವು ಯಾವ ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಯಾವ ದೇವರ ಪೂಜೆಗಳು ಹೇಳ್ತೀವಿ, ಸಾಧ್ಯವಾದಷ್ಟು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಶತನಾಮಾವಳಿ ಇರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಒಂದು ಚಿಕ್ಕ ಚಿಕ್ಕ ಮಂತ್ರಗಳಿರ್ಬೋದು, ಅದನ್ನು ನೀವು ಪಠನೆ ಮಾಡಿದ್ದೆ ಆದ್ರೆ ಸಾಕಷ್ಟು ಲಾಭಾಂಶಗಳನ್ನ ನೀವು ಖಂಡಿತವಾಗಿ ಪಡ್ಕೋಬಹುದಾಗಿದೆ. ಇಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಕಲಿಯುಗದಲ್ಲಿ ಧ್ಯಾನದಿಂದ ಸಾಕಷ್ಟು ಭಕ್ತಿಯಿಂದ ಸಾಕಷ್ಟು ಒಳಿತನ್ನ ನಾವು ಕಾಣಬಹುದು ಅಂತ ಹೇಳಿ ನಮ್ಮ ಪುರಾಣದಲ್ಲಿ ಕಂಡು ಬರುತ್ತೆ. ಹಾಗೆ ಮೇಷರಾಶಿಯವರಿಗೆ ವಾಹನ ಲಾಭ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಗೃಹ ಲಾಭ ಆಗುವಂತದ್ದು ಈ ಮೇಷರಾಶಿಯವರಿಗೆ ಈ ವರ್ಷ ಕಂಡು ಬರ್ತಾ ಇದೆ. ಮೇಷರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯೆಯಲ್ಲಿ ಭಂಗ ಉಂಟಾದ್ರೂ ಖಂಡಿತವಾಗಿ ಒಳ್ಳೆ ಫಲಿತಾಂಶಗಳನ್ನ ಈ ಮೇಷರಾಶಿಯವರು ಅನುಭವಿಸಬಹುದು ವೀಕ್ಷಕರೇ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲೇ ಗುರು ಇರೋದ್ರಿಂದ ವೃಷಭ ರಾಶಿಯವರಿಗೆ ಸಾಕಷ್ಟು ಒಳ್ಳೆ ಫಲಗಳು ದೊರೆಯುವಂತ ಒಂದು ವರ್ಷ ಇದಾಗುತ್ತೆ. ನಿಮಗೆ ಆ ಮುಂದಿನ ಒಂದು ಹನ್ನೆರಡು ತಿಂಗಳ ಕಾಲ ಸಾಕಷ್ಟು ಶುಭ ಫಲಗಳು ದೊರೆಯುವಂತ ಒಂದು ಯೋಗ ಕಂಡು ಬರ್ತಾ ಇದೆ. ಹಾಗೆ ಅವಿವಾಹಿತರಿಗೆ ವೃಷಭ ರಾಶಿಯಲ್ಲಿ ಹುಟ್ಟಿದಂತವ್ರಿಗೆ ವಿವಾಹವಾಗುವಂತಹ ಲಕ್ಷಣಗಳು ಎಲ್ಲಾ ರೀತಿಯಾದ ಕಂಡು ಬರ್ತಾ ಇದೆ. ಹಾಗೆ ಸ್ತ್ರೀಯರಿಗೆ ಉದ್ಯೋಗ ಅವಕಾಶಗಳು ಸಾಕಷ್ಟು ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳು ಕಂಡು ಬರೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಕಂಡು ಬರ್ತಾ ಇಲ್ಲ. ಹಾಗೆ ಸ್ತ್ರೀಯರಿಗೆ ಮಾನಸಿಕವಾಗಿ ಇದ್ದಂತ ತೊಂದರೆಗಳು ನಿವಾರಣೆ ಮಾಡ್ಕೊಳ್ಳುವಂತ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಆದ್ರೆ ವಿದ್ಯಾರ್ಥಿ ರಂಗದಲ್ಲಿ ಇರೋರಿಗೆ ಸ್ವಲ್ಪ ಸ್ನೇಹಿತ ವರ್ಗದಲ್ಲಿ ಸ್ವಲ್ಪ ವಾದ ವಿವಾದಗಳು ಆಗೋದ್ರಿಂದ ಸ್ವಲ್ಪ ಆ ಮಾನಸಿಕವಾಗಿ ಸ್ವಲ್ಪ ಖಿನ್ನತೆ ಉಂಟಾಗಬಹುದು. ಅದರಿಂದ ವಿದ್ಯಾರ್ಥಿಗಳು ಪ್ರತಿ ಬುಧವಾರ ವಿಷ್ಣು ದೇವಸ್ಥಾನದಲ್ಲಿ ಹೋಗಿ ನೀವು ಪ್ರಾರ್ಥನೆಯನ್ನ ಮಾಡಿ ಬಂದಿದ್ದೆ ಆದ್ರೆ ಖಂಡಿತವಾಗಿ ವೃಷಭ ರಾಶಿಯವರಿಗೆ ಒಳ್ಳೆ ಫಲಗಳು ಈ ವರ್ಷ ಖಂಡಿತ ನಮಗೆ ಆ ಸಿಗತ್ತೆ ವೀಕ್ಷಕರೇ. ಹಾಗೆ ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವಂತವ್ರಿಗೆ ಸ್ವಲ್ಪ ಸಂಚಾರ ವಿಚಾರದಲ್ಲಿ ಸಾಕಷ್ಟು ಜಾಗರೂಕತೆಯನ್ನ ವಹಿಸ್ಕೋಬೇಕಾಗತ್ತೆ. ಮಿಥುನ ರಾಶಿಯಲ್ಲಿರುವಂತಹ ಯಾ ಹೊಸ ಪ್ರೇಮಿಗಳು ಯಾರ ಇದ್ರೆ ಅವ್ರಿಗೆ ಸ್ವಲ್ಪ ವಾದವಿವಾದಗಳಾಗಿರ್ಬೋದು. ಹಾಗೆ ಮನೆಯಲ್ಲಿ ಸ್ವಲ್ಪ ಕಾಡಾಟಗಳು ಈ ವರ್ಷ ಮಿಥುನ ರಾಶಿಯವರು ಕಂಡು ಬರ್ತಾ ಇದೆ. ಹಾಗೆ ಮಿಥುನ ರಾಶಿಯವರು ಸ್ವಲ್ಪ ಅಗ್ನಿಯೋಗಗಳಲ್ಲಿ ಸಿಕ್ಕಾಕೊಳ್ಳುವಂತ ಒಂದು ಸಾಧ್ಯತೆಗಳು ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇರೋದ್ರಿಂದ ಮಿಥುನ ರಾಶಿಯವರು ಸಾಕಷ್ಟು ಜಾಗರೂಕತೆಯಿಂದ ಇರಬೇಕಾಗತ್ತೆ. ಹಾಗೆ ಮಿಥುನ ರಾಶಿಯಲ್ಲಿರುವಂತಹ ಆ ಮಕ್ಕಳಿಗೆ ಇರ್ಬೋದು ಅಥವಾ ವಿದ್ಯಾರ್ಥಿಗಳಿರ್ಬೋದು, ಅವರ ತಂದೆ ತಾಯಿಗೆ ಸಾಕಷ್ಟು ಶುಭ ಫಲಗಳು ದೊರೆಯುವಂತಹ ಒಂದು ವರ್ಷ ಇದಾಗತ್ತೆ. ಮಿಥುನ ರಾಶಿಯವರು ನಾನು ಹೇಳಿರೋ ಹಾಗೆ ಸಂಚಾರ ವಿಚಾರದಲ್ಲಿ ಸಾಕಷ್ಟು ಗಮನವನ್ನ ಹರಿಸಬೇಕಾಗತ್ತೆ. ಸ್ತ್ರೀಯರಿಗೆ, ಬಹಳ ಮುಖ್ಯವಾಗಿ ಸ್ತ್ರೀಯರಿಗೆ ಸ್ವಲ್ಪ ಉದರ ಸಂಬಂಧಪಟ್ಟಂತಹ ಬಾಧೆಗಳು ಈ ಮಿಥುನ ರಾಶಿಯವರು ಕಂಡು ಬರ್ತಾ ಇದೆ. ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿಷ್ಣು ಪ್ರಾರ್ಥನೆಯನ್ನ ಮಾಡೋದ್ರಿಂದ ಖಂಡಿತವಾಗಿ ವರ್ಷ ಪೂರ್ತಿ ನೀವು ಬರುವಂತಹ ತೊಂದರೆಯಿಂದ ನೀವು ಪಾರಾಗಬಹುದು. ಹಾಗೆ ಕಟಕ ರಾಶಿ, ಕಟಕ ರಾಶಿಯಲ್ಲೇ ಕುಜ ಇರೋದ್ರಿಂದ ಈ ವರ್ಷದಲ್ಲಿ ಕಟಕ ರಾಶಿಯಲ್ಲಿ ಇರುವಂತವ್ರಿಗೆ ಕೋಪ ತಾಪಗಳು ಹೆಚ್ಚಾಗಿ ಕಂಡು ಬರ್ಬೋದು. ಹಾಗೆ ಉಷ್ಣ ಸಂಬಂಧಪಟ್ಟಂತಹ ತೊಂದರೆಗಳು, ಅಂದ್ರೆ ಅವರ ದೇಹಕ್ಕೆ ಉಷ್ಣ ಸಂಬಂಧಪಟ್ಟಂತಹ ಬಾಧೆಗಳು, ಅಂದ್ರೆ ಸಣ್ಣ ಪುಟ್ಟ ಆಪರೇಷನ್ಸ್ ಇರ್ಬೋದು ಅಥವಾ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಇರ್ಬೋದು. ಹಾಗೆ ಆ ಕರ್ಕಾಟಕ ರಾಶಿಯಲ್ಲಿರುವಂತವ್ರಿಗೆ ಸ್ವಲ್ಪ ವಾದ ವಿವಾದಗಳು ಹೆಚ್ಚಾಗಿ ಹೆಚ್ಚಾಗುವಂತ ಸಂದರ್ಭಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಆ ವಿದ್ಯಾರ್ಥಿ ಕ್ಷೇತ್ರಗಳಲ್ಲಿ ಸ್ವಲ್ಪ ಸಹಪಾಠಿಗಳು ಒಂದು ಒಡನೆ ಸ್ವಲ್ಪ ಜಗಳಗಳಾಗುವಂತ ಒಂದು ಸಾಧ್ಯತೆಗಳು ಈ ಕರ್ಕಾಟಕ ರಾಶಿಯವರು ಕಂಡು ಬರ್ತಾ ಇದೆ. ಕರ್ಕಾಟಕ ರಾಶಿಯವರು ಸ್ವಲ್ಪ ಮಾನಸಿಕವಾಗಿ ಆ ಖಿನ್ನತೆ ಒಳಗಾಗಬಹುದು ಈ ವರ್ಷ. ಆದ್ರಿಂದ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ವೀಕ್ಷಕರನ್ನ ಆಗ್ಲೇ ಹೇಳಿರೋ ಹಾಗೆ ಇದು ಸಾಮಾನ್ಯವಾಗಿ ರಾಶಿಗಳನ್ನ ಹೇಳುವಂತದ್ದು. ಆದ್ರೆ ತಮ್ಮ ತಮ್ಮ ಹುಟ್ಟಿದ ಜನ್ಮ ದಿನಾಂಕ ಆಯಾ ಹುಟ್ಟಿದ ಜನ್ಮ ಕುಂಡಲಿಯ ಪ್ರಕಾರ ನಿಮ್ಮ ಒಂದು ಭವಿಷ್ಯ ನಿರ್ಧಾರ ಆಗಿರುತ್ತೆ. ಅದರಿಂದ ರಾಶಿ ಪ್ರಕಾರನೇ ಅಂತ ಹೇಳಿ ಹೇಳುವಂತದ್ದು ಆ ಹೆದರ್ಕೊಳ್ಳುವಂತ ಒಂದು ಅವಶ್ಯಕತೆಗಳಿಲ್ಲ. ಆದ್ರೆ ಕರ್ಕಾಟಕ ರಾಶಿಯವರು ಸ್ವಲ್ಪ ಗಮನವನ್ನ ಹರಿಸಿ, ವಿದ್ಯಾರ್ಥಿಗಳು ಸ್ವಲ್ಪ ಕೋಪ ಹಠಗಳನ್ನ ಕಡಿಮೆ ಮಾಡಿ ವಿದ್ಯೆಯನ್ನ ಮುಂದುವರಿಸಿದ್ದೆ ಆದ್ರೆ ಖಂಡಿತವಾಗಿ ಈ ವರ್ಷ ನಿಮ್ಗೆ ಒಳ್ಳೆ ಫಲಿತಾಂಶ ಸಿಗೋದ್ರಲ್ಲಿ ಸಂಶಯ ಇರೋದಿಲ್ಲ. ಹಾಗೆ ಸಿಂಹರಾಶಿ, ಸಿಂಹರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸಾಕಷ್ಟು ಶುಭ ಫಲಗಳು ದೊರೆಯುವಂತ ಒಂದು ಯೋಗ ಇದು. ಆ ಅನೇಕ ಜನ ನಿರುದ್ಯೋಗಿಗಳು ಇರ್ಬೋದು ಸಿಂಹರಾಶಿಯಲ್ಲಿ ಇರೋರು, ಅವ್ರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಆ ಸಿಂಹರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರುವಂತಹ ಸಿಂಹರಾಶಿಯವರಿಗೆ ಸಾಕಷ್ಟು ಲಾಭಾಂಶಗಳು ತಂದುಕೊಡುವಂತಹ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರುವಂತವ್ರು ಯಾವ್ದಾದ್ರು ಹೊಸ ವಾಹನ ಖರೀದಿ ಇರ್ಬೋದು ಅಥವಾ ಹೊಸ ಮನೆಗಳ ಖರೀದಿ ಇರ್ಬೋದು, ಇವೆಲ್ಲ ಮಾಡುವಂತ ಒಂದು ಯೋಗಗಳು ಈ ವರ್ಷ ಮಾರ್ಚ್ ತಿಂಗಳ ನಂತರ ಕಂಡು ಬರ್ತಾ ಇದೆ. ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸ್ವಲ್ಪ ಸ್ನೇಹಿತ ವರ್ಗದಲ್ಲಿ ಸ್ವಲ್ಪ ಆ ವಾದವಿವಾದಗಳಿರ್ಬೋದು ಅಥವಾ ಒಂದು ಸ್ತ್ರೀ ಸಂಬಂಧಪಟ್ಟಂತಹ ಒಂದು ವಾದ ವಿವಾದಕ್ಕೆ ಸಿಕ್ಕಾಕೊಳ್ಳುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದರಿಂದ ಸಿಂಹರಾಶಿ ಅಂತವರು ತಾವು ಅಷ್ಟೇ ಮಾತಾಡಕ್ ಮುಂಚೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿ ಮಾತಾಡಿದ್ರೆ ಬರುವಂತ ಒಂದು ತೊಂದರೆಗಳಿಂದ ಖಂಡಿತವಾಗಿ ನೀವು ದೂರ ಆಗಬಹುದು ವೀಕ್ಷಕರೇ. ಹಾಗೆ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಕನ್ಯಾದಲ್ಲಿ ಕೇತು ಇರೋದ್ರಿಂದ ಆ ಕುಟುಂಬದಲ್ಲಿ ಅನೇಕ ವಿವಾದಗಳಾಗಬಹುದು. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಅನೇಕ ಒಂದು ಸ್ನೇಹಿತ ವರ್ಗದಿಂದ, ಅವರು ಸ್ತ್ರೀ ಇರ್ಬೋದು ಅಥವಾ ಹುಡುಗ ಇರ್ಬೋದು, ಯಾರೇ ಇರ್ಬೋದು, ಅವರಿಂದ ಸಾಕಷ್ಟು ವಾದ ವಿವಾದಗಳು ಕಂಡು ಬರುವಂತ ಒಂದು ಲಕ್ಷಣ ಈ ಒಂದು ರಾಶಿಯಲ್ಲಿ ನಮಗೆ ಕಂಡು ಬರ್ತಾ ಇರೋದ್ರಿಂದ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ, ಅಂದ್ರೆ ನಾನು ಅವತ್ ಅವಾಗ್ಲೇ ಹೇಳಿದ್ದೆ, ಪಿ ಅನ್ನೋ ದೇಶ ಇರ್ಬೋದು ಅಥವಾ ಈ ರೀತಿ ಅಕ್ಷದಲ್ಲಿರುವಂತವ್ರಿಗೆ ಸ್ವಲ್ಪ ತೊಂದರೆಗಳಾಗತ್ತೆ, ಆ ದೇಶಕ್ಕೂ ತೊಂದರೆಗಳಾಗತ್ತೆ ಅಂತ ಒಂದು ಲಕ್ಷಣಗಳು ಈ ಒಂದು ನಮ್ಗ ಕನ್ಯಾ ರಾಶಿಯಲ್ಲಿ ಕಂಡು ಬರ್ತಾ ಇದೆ ವೀಕ್ಷಕರೇ. ಅದರಿಂದ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತವ್ರು ಸಾಕಷ್ಟು ಗಣಪತಿ ದೇವಿಯ ದೇವರ ಆರಾಧನೆಯನ್ನ ಮಾಡೋದ್ರಿಂದ ತಮಗ್ ಬರುವಂತ ತೊಂದರೆಗಳಿಂದ ಖಂಡಿತವಾಗಿ ನೀವು ಪಾರಾಗಬಹುದು. ಹಾಗೆ ವಿದ್ಯಾರ್ಥಿಗಳಿಗೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಒಳ್ಳೆ ಯೋಗಗಳು ಕಂಡು ಬರುವಂತ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಕನ್ಯಾ ರಾಶಿಯವರು ಸ್ವಲ್ಪ ಕಷ್ಟಪಟ್ಟಿದ್ದೇ ಆದ್ರೆ, ಅಂದ್ರೆ ಹಾರ್ಡ್ ವರ್ಕ್ ಮಾಡಿದ್ದೇ ಆದ್ರೆ ಖಂಡಿತ ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತ ವಿದ್ಯಾರ್ಥಿಗಳಿಗೆ ಈ ವರ್ಷ ಒಂದು ಒಳ್ಳೆ ಅಂಕಗಳು ಪಡೆಯುವಂತ ಒಂದು ಯೋಗ ಕನ್ಯಾ ರಾಶಿಯವರು ಕಂಡು ಬರ್ತಾ ಇದೆ. ಅದರಿಂದ ಸಾಧ್ಯವಾದಷ್ಟು ನೀವು ಗಣಪತಿಯ ಆರಾಧನೆಯನ್ನ ಮಾಡಿ ಬರುವಂತ ಒಂದು ಸಂಕಷ್ಟಗಳಿಂದ ದೂರ ಆಗ್ಬೋದು ವೀಕ್ಷಕರೇ. ಹಾಗೆ ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿರುವಂತವ್ರಿಗೆ ಈ ವರ್ಷ ಸ್ವಲ್ಪ ಕಠಿಣವಾದ ಒಂದು ಆ ವರ್ಷ ಅಂತ ಹೇಳ್ಬೋದು. ಹಣಕಾಸಿನ ತೊಂದರೆಗಳು ಹೆಚ್ಚಾಗಿ ಕಂಡು ಬರ್ಬೋದು. ಹಾಗೆ ತುಲಾ ರಾಶಿಯಲ್ಲಿರುವಂತವ್ರಿಗೆ ಕೆಲವೊಂದು ಭೂ ವಿವಾದಗಳಲ್ಲಿ ಸಿಗಾಕೊಳ್ಳುವಂತ ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ತುಲಾ ರಾಶಿಯಲ್ಲಿರುವಂತ ಸ್ತ್ರೀಯರಿಗೆ ಸ್ವಲ್ಪ ಮಾನಸಿಕ ಅಸಮತೋಲನ ಕಳ್ಕೊಳ್ಳುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ತುಲಾ ರಾಶಿಯಲ್ಲಿ ಹುಟ್ಟಿರುವಂತ ಆ ಚಿತ್ರರಂಗದಲ್ಲಿರ್ಬೋದು, ಕಲಾರಂಗದಲ್ಲಿರುವಂತವ್ರಿಗೆ ತುಲಾ ರಾಶಿಯಲ್ಲಿರೋರ್ಗೆ ಸಾಕಷ್ಟು ಆ ಒಳ್ಳೆ ಯೋಗಗಳು ಕಂಡು ಬರುವಂತ ಒಂದು ಯೋಗ ಈ ವರ್ಷ ನಮಗೆ ಕಂಡು ಬರ್ತಾ ಇದೆ. ಅದರಿಂದ ತುಲಾ ರಾಶಿಯಲ್ಲಿ ಹುಟ್ಟಿರುವಂತವ್ರು ಯಾವ ದೇವರ ಪೂಜೆಯನ್ನ ಮಾಡ್ಬೋದು ಅಂತ ನಾವು ನೋಡೋದಾದ್ರೆ, ತುಲಾ ರಾಶಿಯಲ್ಲಿ ಉಂಟು ಹುಟ್ಟಿರುವಂತವ್ರು ಈ ವರ್ಷ ಪೂರ್ತಿ ನೀವು ದುರ್ಗೆಯ ಆರಾಧನೆ ಮಾಡೋದ್ರಿಂದ ನಿಮಗ್ ಬರುವಂತಹ ಒಂದು ಅನೇಕ ಅಡೆತಡೆಗಳಿಂದ ಖಂಡಿತವಾಗಿ ನೀವು ದೂರ ಆಗ್ಬೋದು. ಅದರಿಂದ ದುರ್ಗಾ ಅಷ್ಟೋತ್ರ ಓದುವಂಥದ್ದು ಅಥವಾ ದುರ್ಗಾ ಶತನಾಮಾವಳಿಯನ್ನ ಓದುವಂಥದ್ದು ಇವೆಲ್ಲ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಗೆ ಶುಭ ಫಲಗಳು ಖಂಡಿತ ದೊರೆಯುತ್ತೆ. ಹಾಗೆ ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಸಾಕಷ್ಟು ಒಳ್ಳೆ ಯೋಗಗಳು ಕಂಡು ಬರುವಂತ ಒಂದು ಲಕ್ಷಣ ಕಂಡು ಬರ್ತಾ ಇದೆ. ಗೃಹ ನಿರ್ಮಾಣ ಮಾಡುವಂತವ್ರಿಗೆ ಒಳ್ಳೆ ಯೋಗಗಳು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೂ ಸಹ ಸ್ವಲ್ಪ ಹೊಟ್ಟೆ ಸಂಬಂಧಪಟ್ಟಂತ ಬಾಧೆಗಳು ಬರ್ಬೋದು. ಸೊ ಮತ್ತೆ ಉಸಿರಾಟ ಸಂಬಂಧಪಟ್ಟಂತ ಕೆಲವೊಂದು ಬಾಧೆಗಳು ಬರ್ಬೋದು ಅಂತ ಕಾಣಿಸ್ತಾ ಇದೆ ಈ ವರ್ಷ ಕುಂಡಲಿಯಲ್ಲಿ. ಹಾಗೆ ತುಲಾ ರಾಶಿಯಲ್ಲಿ ಹುಟ್ಟುವಂತವ್ರಿಗೆ ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ಒಂದು ಒಳ್ಳೆ ಯೋಗಗಳು ಕಂಡು ಬರ್ತಾ ಇದೆ. ತುಲಾ ರಾಶಿಯಲ್ಲಿ ಹುಟ್ಟುವಂತ ಆಧ್ಯಾತ್ಮಿಕ ಚಿಂತಕರಿಗೆ ಸಾಕಷ್ಟು ಒಳ್ಳೆ ಹೆಸರು ಮಾಡುವಂತ ಒಂದು ಯೋಗ ಈ ಒಂದು ವರ್ಷದಲ್ಲಿ ನಮಗೆ ಕಂಡು ಬರ್ತಾ ಇದೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸಾಕಷ್ಟು ಒಳ್ಳೆ ಅವಕಾಶಗಳು ಲಭಿಸುತ್ತೆ. ವಿದ್ಯಾರ್ಥಿಗಳಿಗಿರ್ಬೋದು, ಹಾಗೆ ಯಾವ್ದಾದ್ರು ಒಂದು ಷೇರು ಮಾರುಕಟ್ಟೆಯಲ್ಲಿ ವಿನಿಯೋಗ ಮಾಡುವಂತವ್ರಿಗಿರ್ಬೋದು, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸಾಕಷ್ಟು ಒಳ್ಳೆಯ ಯೋಗಗಳು, ಅನೇಕ ದೈವಿಕ ಸಂಬಂಧಪಟ್ಟಂತ ಸ್ಥಳಗಳನ್ನ ದರ್ಶನ ಮಾಡುವಂತ ಒಂದು ಯೋಗ ಈ ವೃಶ್ಚಿಕ ರಾಶಿಯವರು ಕಂಡು ಬರ್ತಾ ಇದೆ. ವೃಶ್ಚಿಕ ರಾಶಿಯವರು ಸಾಧ್ಯವಾದಷ್ಟು ನಿಮಗೆ ಇಷ್ಟವಾದಂತಹ ಗುರುಗಳನ್ನ ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಈ ವರ್ಷ ಪೂರ್ತಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಮುಂದಿನ ರಾಶಿ ಧನುರ್ ರಾಶಿ. ಧನುರ್ ರಾಶಿಯಲ್ಲಿ ಹುಟ್ಟಿರುವಂತಹ ರಾಜಕೀಯ ನಾಯಕರುಗಳಿಗೆ ಸಾಕಷ್ಟು ಸ್ವಲ್ಪ ಏಳು ಬೀಳುಗಳು ಕಂಡು ಬರುವಂತ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆ ಧನುರ್ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸ್ವಲ್ಪ ಈ ಒಂದು ಶೀತ ಸಂಬಂಧಪಟ್ಟಂತ ಬಾಧೆಗಳಿಂದ ಸ್ವಲ್ಪ ಉಸಿರಾಟ ಸಂಬಂಧಗಳು ಬರ್ಬೋದು. ಹಾಗೆ ಧನುರ್ ರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ಹೊರದೇಶಕ್ಕೆ ಪ್ರಯಾಣ ಮಾಡುವಂತ ಯೋಗ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳು ಹೊರದೇಶಕ್ಕೆ ಹೋಗುವಂತವ್ರು ಅಥವಾ ಉದ್ಯೋಗಕ್ಕೆ ಆಕಾಂಕ್ಷಿಗಳು, ಧನುರ್ರಾಶಿಯಲ್ಲಿ ಹುಟ್ಟಿರುವಂತವ್ರು ಹೊರದೇಶ ಹೋಗ್ಬೇಕು ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ಖಂಡಿತವಾಗಿ ಈ ವರ್ಷ ಅದನ್ನ ನೀವು ನೆರವೇರಿಸ್ಕೊಳ್ಳುವಂತ ಒಂದು ಸಮಯ ಖಂಡಿತ ಬರ್ತಾ ಇದೆ. ಹಾಗೆ ಧನುರ್ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸ್ವಲ್ಪ ನೀರಿನಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ನೀವು ವಹಿಸ್ಕೋಬೇಕಾಗತ್ತೆ. ಧನುರ್ ರಾಶಿಯಲ್ಲಿ ಹುಟ್ಟಿರುವಂತ ಮಕ್ಕಳು ಅದು ಯಾರೇ ಇರ್ಬೋದು, ನೀರಲ್ಲಿ ಈಜಾಡಕ್ ಹೋಗುವಾಗ ಅಂದ್ರೆ ಸಮುದ್ರ ಆ ತಟದಲ್ಲಿರ್ಬೋದು, ನದಿಗಳಲ್ಲಿರ್ಬೋದು, ಕೆರೆ ಕುಂಟೆಗಳಲ್ಲಿರ್ಬೋದು, ಸಾಕಷ್ಟು ಎಚ್ಚರಿಕೆಗಳನ್ನ ಈ ಧನುರ್ರಾಶಿಯಲ್ಲಿ ಹುಟ್ಟಿರುವಂತವ್ರು ಸಾಕಷ್ಟು ಎಚ್ಚರಿಕೆಯಿಂದ ಮುನ್ನಡಿಬೇಕಾಗತ್ತೆ. ಧನುರ್ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಆ ಸಾಕಷ್ಟು ಶುಭವಾಗುತ್ತೆ. ಆದ್ರೂ ಕೆಲವೊಂದು ಅವಘಡಗಳು ಸಾಕಷ್ಟು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಧನುರ್ರಾಶಿಯವರು ಸಾಧ್ಯವಾದಷ್ಟು ಈ ವರ್ಷ ಪೂರ್ತಿ ಆ ಬೆಳಕಾಗಿರುವಂತಹ, ಇಡೀ ಭೂಮಂಡಲಕ್ಕೆ ಬೆಳಕಾಗಿರುವಂತಹ ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ತಮಗ್ ಬರುವಂತಹ ಸಂಕಷ್ಟಗಳಿಂದ ಖಂಡಿತವಾಗಿ ದೂರ ಆಗಬಹುದು ವೀಕ್ಷಕರೇ. ಮುಂದಿನ ರಾಶಿ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸಾಕಷ್ಟು ಶುಭ ಫಲಗಳು ದೊರೆಯುವಂತಹ ಒಂದು ಯೋಗ ಕಂಡು ಬರ್ತಾ ಇದೆ. ಅದು ಈ ವರ್ಷದ ಏಪ್ರಿಲ್ ತಿಂಗಳ ನಂತರ ಏಪ್ರಿಲ್ ವರೆಗೂ ಸ್ವಲ್ಪ ಹಣಕಾಸಿನ ತೊಂದರೆ ಆಗುತ್ತೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಸ್ವಲ್ಪ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಇರ್ಬೋದು ಈ ಮಕರ ರಾಶಿಯವರು ಕಂಡು ಬರ್ತಾ ಇದೆ. ಹಾಗೆ ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ಸಾಕಷ್ಟು ಉದ್ಯಮಗಳಿಗೆ ಸ್ವಲ್ಪ ಪ್ರಾರಂಭಿಕ ಹಂತದಲ್ಲಿ ನಷ್ಟ ಅನ್ಸಿದ್ರು ಮುಂದಿನ ದಿನಗಳಲ್ಲಿ ಏಪ್ರಿಲ್ ನಂತರ ಖಂಡಿತ ಅವರಿಗೆ ಶುಭ ಫಲಗಳು ದೊರೆಯುತ್ತೆ, ಅದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಹಾಗೆ ಕೆಲವೊಂದು ಸಂತಾನ ರಹಿತರಿಗೆ ಮಕರ ರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಈ ವರ್ಷ ಅದಕ್ಕೊಂದು ಶುಭ ಸುದ್ದಿ ದೊರೆಯುವಂತ ಒಂದು ಯೋಗ ಕಂಡು ಬರ್ತಾ ಇದೆ. ಸಾಧ್ಯವಾದಷ್ಟು ನೀವು ಸಹ ಮಕರ ರಾಶಿಯಲ್ಲಿ ಹುಟ್ಟಿರುವಂತವ್ರು ಗುರುವಿನ ಆರಾಧನೆ ಮಾಡೋದ್ರಿಂದ ನಿಮಗ್ ಬರುವಂತ ಒಂದು ಸಂಕಷ್ಟಗಳಿಂದ ಖಂಡಿತವಾಗಿ ನೀವು ಪಾರಾಗಬಹುದು. ಹಾಗೆ ಕುಂಭರಾಶಿ, ಕುಂಭ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗಿರ್ಬೋದು, ಷೇರು ಮಾರುಕಟ್ಟೆಯಲ್ಲಿ ನೀವು ಹಣವನ್ನ ವಿನಿಯೋಗ ಮಾಡುವಂತವ್ರು ಇರ್ಬೋದು, ಚಿನ್ನ ಬೆಳ್ಳಿ ಸಂಬಂಧಪಟ್ಟಂತೆ, ಹಾಗೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತ ಉದ್ಯಮದಲ್ಲಿ ಕುಂಭರಾಶಿಯವರು ಯಾರ ಇದ್ರೆ ಖಂಡಿತವಾಗಿ ಈ ವರ್ಷ ನಿಮ್ಗೆ ಜಾಕ್ಪಾಟ್ ಅಂತ ಹೇಳ್ಬೋದು. ಆದಷ್ಟು ನೀವು ಯಾವ್ದಾದ್ರು ಹೊಸ ಆ ವ್ಯಾಪಾರ ವ್ಯವಹಾರಗಳನ್ನ ಪ್ರಾರಂಭ ಮಾಡುವಂತವ್ರು, ಹಾಗೆ ಆ ಹೊಸ ಉದ್ಯಮಗಳನ್ನ ಪ್ರಾರಂಭ ಮಾಡುವಂತವ್ರಿಗೆ ಈ ವರ್ಷ ಸಾಕಷ್ಟು ಯಶಸ್ಸನ್ನ ತಂದುಕೊಡುವಂತದ್ದು ಕುಂಭರಾಶಿಯಲ್ಲಿ ಕಂಡು ಬರುವಂತಹ ಗ್ರಹಗಳ ಸ್ಥಿತಿಗತಿಗಳ ಬಗ್ಗೆ ನಮಗೆ ಕಂಡು ಬರುತ್ತೆ. ಹಾಗೆ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ಕೆಲವರಿಗೆ ಹಿರಿಯರಿಗೆ ಸ್ವಲ್ಪ ವಾಯು ಸಂಬಂಧಪಟ್ಟಂತ ಬಾಧೆಗಳಿಂದ ಸ್ತ್ರೀಯರಿಗಿರ್ಬೋದು ಅಥವಾ ವಯಸ್ಸಾದಂತಹ ಆ ಪುರುಷರಿಗಿರ್ಬೋದು ಸ್ವಲ್ಪ ವಾತ ಸಂಬಂಧಪಟ್ಟ ಬಾಧೆಗಳಿಂದ ಸ್ವಲ್ಪ ಮೈಕೈ ನೋವು ಹೆಚ್ಚಾಗ್ಬೋದು, ಸ್ವಲ್ಪ ನರನಿಶಕ್ತಿ ಅಂತ ಹೇಳ್ತೀವಿ. ಅದರಿಂದ ಅಂತಹವರು ಕುಂಭರಾಶಿಯಲ್ಲಿ ಹುಟ್ಟಿರುವಂತವ್ರು ಸಾಕಷ್ಟು ನಿಮಗೆ ತೊಂದರೆಗಳಿಂದ ನೀವು ದೂರ ಬರ್ಬೇಕು ಅಂತ ಹೇಳಿದ್ರೆ ಈ ವರ್ಷ ಪೂರ್ತಿ ನೀವು ಶಿವನ ಆರಾಧನೆ ಮಾಡುವಂಥದ್ದು, ಮೃತ್ಯುಂಜಯ ಜಪ ಮಾಡುವಂಥದ್ದು ಅಥವಾ ಮೃತ್ಯುಂಜಯ ಹೋಮವನ್ನ ಮಾಡಿಸುವಂಥದ್ದು, ಇವೆಲ್ಲ ಮಾಡೋದ್ರಿಂದ ಕುಂಭರಾಶಿಯವರು ಬಂದು ಬಂದು ಬರುವಂತಹ ಅನೇಕ ಸಂಕಷ್ಟಗಳಿಂದ ಖಂಡಿತವಾಗಿ ನೀವು ದೂರ ಆಗಬಹುದು. ಹಾಗೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಸಾಕಷ್ಟು ಶುಭವಾದ ಒಂದು ಸಮಯ ಇದಾಗತ್ತೆ. ಹಾಗೆ ಮೀನರಾಶಿಯಲ್ಲಿ ಹುಟ್ಟಿರುವಂತವ್ರಿಗೆ ಕೆಲವೊಬ್ಬರಿಗೆ ಯಾವುದೋ ರೀತಿಯಾದ ಮಾನಸಿಕವಾಗಿ ಯಾರೋ ಏನೋ ನಮ್ಮ ಮೇಲೆ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅನ್ನೋ ರೀತಿಯಾದ ಒಂದು ಗಾಬರಿ ಇರ್ಬೋದು ಮೀನರಾಶಿಯವರಿಗೆ. ನೀವು ಅಂತ ಗಾಬರಿಯಿಂದ ದೂರ ಬನ್ನಿ, ಖಂಡಿತವಾಗಿ ಆ ರೀತಿ ಯಾವುದೂ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಮೀನರಾಶಿಯಲ್ಲಿ ಕೆಲವೊಂದು ಗ್ರಹಗಳ ನಾವು ಸಂಯೋಗವನ್ನ ನೋಡ್ತಾ ಇದ್ದಾಗ ಅವರಿಗೆ ಆ ರೀತಿಯಾದ ಒಂದು ಆ ಭಾವನೆಗಳು ಅವರಿಗೆ ಗೊತ್ತಿಲ್ದಂಗೆ ಬಂದ್ಬಿಡುತ್ತೆ. ಹಾಗೆ ಮೀನ ಮೀನರಾಶಿಯಲ್ಲಿ ಹುಟ್ಟಿರುವಂತ ಸ್ತ್ರೀಯರಿಗೆ ಸ್ವಲ್ಪ ಕುಟುಂಬದಲ್ಲಿ ಕಲಹಗಳು ಹೆಚ್ಚಾಗಬಹುದು. ಹಾಗೆ ಮೀನರಾಶಿಯಲ್ಲಿ ಹುಟ್ಟಿರುವಂತಹ ಆ ಹಿರಿಯ ಸ್ತ್ರೀಯರಿಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರ್ಬೋದು. ಹಾಗೆ ಮೀನರಾಶಿಯಲ್ಲಿ ಹುಟ್ಟಿರುವಂತವರು ಸಂಚಾರ ವಿಚಾರದಲ್ಲಿ ಸಾಕಷ್ಟು ಗಮನವನ್ನ ಹರಿಸ್ಬೇಕಾಗತ್ತೆ. ಮೀನರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿಗಳು ಸಹ ವಿದ್ಯೆಯಲ್ಲಿ ಸಾಕಷ್ಟು ಶ್ರಮವನ್ನ ಪಡಬೇಕಾಗತ್ತೆ ಈ ವರ್ಷ. ಅದರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮವನ್ನ ಪಟ್ಟಿದ್ದೆ ಆದ್ರೆ ಖಂಡಿತ ನಿಮ್ಗೆ ಶುಭ ದೊರೆಯೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಹಾಗೆ ಮೀನರಾಶಿಯವರು ಈ ವರ್ಷ ಪೂರ್ತಿ ನೀವೇನಾದ್ರೂ ಪೂಜಿಸ್ಬೇಕು ಅಂತ ಹೇಳಿದ್ರೆ ನರಸಿಂಹಸ್ವಾಮಿಯನ್ನ ಪ್ರಾರ್ಥನೆ ಮಾಡೋದ್ರಿಂದ, ಹಾಗೆ ಮೀನರಾಶಿಯಲ್ಲಿ ಹುಟ್ಟಿರುವಂತವರು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿ ನಿಮಗ್ ಬರುವಂತಹ ಕೆಡುಕುಗಳಿಂದ ಖಂಡಿತ ನೀವು ದೂರ ಆಗಬಹುದು. ವೀಕ್ಷಕರೇ ವೀಕ್ಷಕರೇ ಇಲ್ಲಿವರೆಗೂ ನಾವು ನೋಡ್ತಾ ಬಂದ್ವಲ್ಲ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರುತ್ತೆ. ನಾನು ಈಗ್ಲೂ ಹೇಳ್ತಾ ಇದ್ದೀನಿ, ಇದು ನಾವು ಜನರಲ್ ಆಗಿ ಮಾತಾಡುವಂತ ರಾಶಿಗಳ ಫಲ. ಆದ್ರೆ ನಿಮ್ಮ ಜಾತಕವನ್ನ ಸರಿಯಾಗಿ ಪರಿಶೀಲನೆ ಮಾಡಿದ್ದೆ ಆದ್ರೆ ಖಂಡಿತವಾಗಿ ನಿಮಗೆ ನಿಖರವಾದ ಒಂದು ಭವಿಷ್ಯವನ್ನ ನೀವು ತಿಳ್ಕೊಬಹುದು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಧನ್ಯವಾದಗಳು.